ದೃಶ್ಯಗಳಲ್ಲಿ ಇದೀಗ ಪ್ರಜ್ವಲ್ ಬಂದಿದ್ದಾರೆ. ಎಕ್ಸ್ಕ್ಲೂಸಿವ್ ಆಗಿ ನೋಡ್ತಾ ಇದ್ರಿ. ಇದೀಗ ಫಸ್ಟ್ ವೆಹಿಕಲ್ ಏನಿದೆ, ಆ ಒಂದು ವೆಹಿಕಲ್ ಅಲ್ಲಿ ಪ್ರಜ್ವಲ್ ರೇವಣ್ಣ ಅವರನ್ನ ಎಸ್ ಇದೀಗ ಪ್ರಜ್ವಲ್ ಬಂದಿದ್ದಾರೆ.
ಪ್ರಜ್ವಲ್ ಬಂದಿದ್ದಾರೆ.
ಎಕ್ಸ್ಕ್ಲೂಸಿವ್ ಆಗಿ ನೋಡ್ತಾ ಇದ್ರಿ. ಇದೀಗ ಫಸ್ಟ್ ವೆಹಿಕಲ್ ಏನಿದೆ, ಆ ಒಂದು ವೆಹಿಕಲ್ ಅಲ್ಲಿ ದೃಶ್ಯಗಳಲ್ಲಿ ಇದೀಗ ಪ್ರಜ್ವಲ್ ಬಂದಿದ್ದಾರೆ. ಎಕ್ಸ್ಕ್ಲೂಸಿವ್ ಆಗಿ ನೋಡ್ತಾ ಇದ್ರಿ. ಇದೀಗ ಫಸ್ಟ್ ವೆಹಿಕಲ್ ಏನಿದೆ, ಆ ಒಂದು ವೆಹಿಕಲ್ ಅಲ್ಲಿ ಪ್ರಜ್ವಲ್ ರೇವಣ್ಣ ಅವರನ್ನ ಎಸ್ ಇದೀಗ ಪ್ರಜ್ವಲ್ ಬಂದಿದ್ದಾರೆ.
ಪ್ರಜ್ವಲ್ ಬಂದಿದ್ದಾರೆ.
ಎಕ್ಸ್ಕ್ಲೂಸಿವ್ ಆಗಿ ನೋಡ್ತಾ ಇದ್ರಿ. ಇದೀಗ ಫಸ್ಟ್ ವೆಹಿಕಲ್ ಏನಿದೆ, ಆ ಒಂದು ವೆಹಿಕಲ್ ಅಲ್ಲಿ.